ನಮಸ್ತೆ ಪ್ರೀತಿ ವೀಕ್ಷಕರೇ, ತುಂಬ ಸಾರಿ ನಿಮಗೆ ಯಾವುದಕ್ಕೂ ಆಸಕ್ತಿ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಯಾರೋ ನಿಮ್ಮನ್ನು ಪ್ರೀತಿಸುವವರು ನೋಟಿಸ್ ಮಾಡಿ ಹೇಳಿದ ಹೊರತು. ಎಷ್ಟೋ ಸಾರಿ ಈ ಸಮಸ್ಯೆಯಿಂದಾಗಿ ಜೀವನ ಮುಂದೆ ಹೋಗೋದೇ ಇಲ್ಲ. ಯಾಕೆ ಒಬ್ಬರ ಜೀವನದಲ್ಲಿ ಬದಲಾವಣೆ ಬರ್ತಾ ಇರಲ್ಲ ಅಂತಂದರೆ, ಅವರ ಜೀವನದಲ್ಲಿ ಸಂತೋಷದ ಮಟ್ಟ ಕಡಿಮೆ ಆಗಿದೆ, ಸಂತೋಷವೇ ಇಲ್ಲ ಅವರ ಮನಸ್ಸಲ್ಲಿ, ಯಾವುದಕ್ಕೂ ಅವರಿಗೆ ಆಸಕ್ತಿ ಬರ್ತಾ ಇಲ್ಲ ಅಂತಂದರೆ ಅವ್ರ ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಹೇಗೆ ಸಾಧ್ಯ? ಆದ್ರಿಂದ ಇವತ್ತು ಈ ವಿಡಿಯೋ ನೋಡ್ತಾ ಇದ್ರೆ ನೀವು ನಿಮ್ಮೊಳಗೆ ನೀವು ಪ್ರಶ್ನೆಯನ್ನ ಕೇಳ್ಕೊಳ್ಳಿ. ನೀವಾಗ್ಲಿ ನಿಮ್ಮ ಸುತ್ತಲೂ ಇರುವವರಾಗ್ಲಿ ಎಷ್ಟು ಸಂತೋಷವನ್ನ ಹೊಂದಿದ್ದಾರೆ? ಯಾಕೆಂದ್ರೆ ಸಂತೋಷ ಮನಸ್ಸಿನೊಳಗಡೆ ಇದ್ರೆ ಹೊರಗಡೆ ಜೀವನ ಚೆನ್ನಾಗಿ ಆಗ್ತಾ ಬರುತ್ತೆ. ಇದೇ ಯಶಸ್ಸಿನ ಮೂಲ. ನಾವು ಯಶಸ್ಸಿನ ಬಗ್ಗೆ ಮಾತಾಡ್ತೀವಿ. ಯಶಸ್ಸು ಅಂದ್ರೆ ಕೇವಲ ಆರ್ಥಿಕ ಯಶಸ್ಸಲ್ಲ, ಜೀವನದ ಸಮಗ್ರ ಯಶಸ್ಸು ಯಶಸ್ಸು. ಆ ಯಶಸ್ಸಿಗೆ ಪೂರಕವಾದಂತಹ ಮಾಹಿತಿಯನ್ನ ನಾನು ಪ್ರತಿದಿನ ನಿಮಗೋಸ್ಕರ ತರ್ತೀನಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಪ್ರೀತಿಯ ಸ್ನೇಹಿತರೆ, ಈ ಸಂತೋಷ ಅನ್ನುವುದು ನಿಮ್ಮ ಮನಸ್ಸಿನಲ್ಲಿ ಇದೆಯಾ? ಎಸ್ಪೆಷಲಿ ಹೆಣ್ಣು ಮಕ್ಕಳ ಸಂದರ್ಭ ಬಂದಾಗ, ಅದನ್ನೇ ನಾನು ಥಂಬ್ನೇಲಲ್ಲಿ ಹೇಳಿದ್ದೀನಿ. ಹೆಣ್ಣು ಮನೆಯಲ್ಲಿ ಖುಷಿಯಾಗಿದ್ರೆ ಇಡೀ ಮನೆ ಮತ್ತು ಮನೆಗೆ ಸಂಬಂಧಪಟ್ಟ ಎಲ್ಲ ಸದಸ್ಯರ ಸಂತೋಷ ಜೀವನ ಅರಳ್ಕೊಂಡಿರುತ್ತೆ. ಆದ್ರಿಂದ ನಾನು ಈ ಸಬ್ಜೆಕ್ಟನ್ನು ಕೇವಲ ಹೆಣ್ಣು ಮಕ್ಕಳಿಗೆ ಸೀಮಿತವಾಗಿ ಥಂಬ್ನೇಲಲ್ಲಿ ಹಾಕಿದ್ದೀನಿ. ಬಟ್ ಇದು ಎಲ್ಲರಿಗೂ ಅಪ್ಲೈ ಆಗುತ್ತೆ. ಆದ್ರಿಂದ ನೀವು ಬೇರೆಯವರಿಗೆ ಶೇರ್ ಮಾಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಹಾಗೆ ತಪ್ಪದೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಥರದ ಉಪಯುಕ್ತ ಮಾಹಿತಿಗಾಗಿ. ಫ್ರೆಂಡ್ಸ್, ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ, ನಮ್ಮ ಜೀವನದಲ್ಲಿ ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕು ಅಂದರೆ ಸಂತೋಷ ಒಳಗಡೆಯಿಂದ ಇರಬೇಕು. ಆ ಸಂತೋಷ ನಿಮ್ಗಿದ್ಯಾ? ಇಲ್ಲ ಅಂತಂದ್ರೆ ಏನು ಲಕ್ಷಣಗಳಿದ್ದಾವೆ ನೋಡೋಣ. ನಂಬರ್ 1, ಮೊದಲು ಏನ್ ಇಷ್ಟ ಆಗ್ತಾ ಇತ್ತು ಅದು ಈಗ ಇಷ್ಟ ಆಗ್ತಾ ಇಲ್ಲ. ಮೊದಲು ಏನೋ ಇಷ್ಟ ಆಗ್ತಾ ಇತ್ತು, ಉದಾಹರಣೆಗೆ ಓದೋದು ಇಷ್ಟ ಆಗ್ತಾ ಇತ್ತು, ಬರೆಯೋದು ಇಷ್ಟ ಆಗ್ತಾ ಇತ್ತು, ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಪ್ರತಿಯೊಂದು ಇಷ್ಟ ಆಗುವಂತಹ ಒಂದು ಸಂದರ್ಭ ಇತ್ತು. ಉದಾಹರಣೆಗೆ 16ರ ವಯಸ್ಸು ಅಂತ ಅಂದ್ಕೊಳ್ಳಿ. ಆ ಒಂದು ವಯಸ್ಸಿನಲ್ಲಿ ಎಲ್ಲ ಚೆನ್ನಾಗ್ ಅನ್ಸುತ್ತೆ. ಹಾಗೆ ವಯಸ್ಸಾಗ್ತಾ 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 ಈ ಜಗತ್ತೇ ಬೇಡಪ್ಪ, ಯಪ್ಪ ಯಾರು ಹೇಳಿದಾರೆ ಒಂದ್ ಸ್ವಲ್ಪ ಮೊಬೈಲ್ ನೋಡ್ಕೊಂಡು ಆರಾಮಾಗಿರೋಣ ಅಂತ ಅನ್ನುವ ಪರಿಸ್ಥಿತಿ ನಿಮ್ಗಿದ್ಯಾ? ಮನಸ್ಥಿತಿ ನಿಮ್ಗಿದ್ಯಾ? ನೋಡ್ಕೊಳ್ಳಿ. ಇದು ಒಂದನೇ ಲಕ್ಷಣ. ನಿಮ್ಗೆ ಮೊದಲು ಏನ್ ಮಾಡ್ತಾ ಇದ್ರಲ್ಲ ಅದು ಇವಾಗ ಮಾಡೋದಕ್ಕೆ ಮನಸ್ಸಿಲ್ಲ. ಯಾವುದೋ ಒಂದು ಹಾಬೀಸ್ ಇರ್ಬೋದು, ಯಾವುದೋ ಇಷ್ಟವಾದ ಕೆಲಸ ಇರ್ಬೋದು, ಅದನ್ನ ಇವಾಗ ನಿಮ್ಗೆ ಬಿಲ್ಕುಲ್ ಮಾಡೋದಕ್ಕೆ ಆಗ್ತಾ ಇಲ್ಲ.
ನಿಮ್ಮ ಕಾಳಜಿ ನೀವು ಮಾಡ್ಕೋತಾ ಇಲ್ಲ. ಇದರಿಂದ ನಿಮ್ಮ ಜೀವನದಲ್ಲಿ ಕೈ ಕಾಲು ಒಡ್ಕೊಂಡಿರುತ್ತೆ, ಕೂದಲು ಕೆದರ್ಕೊಂಡಿರುತ್ತೆ, ಕೂದಲು ಕಲರ್ ಹಾಕದೆ ಎಷ್ಟೋ ದಿವಸ ಆಗಿರುತ್ತೆ, ಆಮೇಲೆ ನೇಲ್ ಪಾಲಿಶ್ ಅರ್ಧ ಅರ್ಧ ಕಟ್ಟಾಗಿರುತ್ತೆ, ನೇಲ್ ಪಾಲಿಶ್ ಹಾಕ್ಕೊಳ್ಳೋದಿಲ್ಲ, ಎಷ್ಟೋ ಹೆಣ್ಮಕ್ಳು ಉಗುರು ತೆಕ್ಕೊಳ್ಳೋದಿಲ್ಲ. ಸೊ ಈ ಥರ ಊಟ ತಿಂಡಿನೂ ಸರಿಯಾಗಿ ಮಾಡೋದಿಲ್ಲ, ಅಡುಗೆ ಮಾಡೋದಕ್ಕೂ ಬೇಜಾರು, ಊಟ ಮಾಡೋದಕ್ಕೂ ಬೇಜಾರು, ಏನೋ ಒಂಥರ ಬೇಜಾರು ಆಗ್ತಾ ಇದೆಯಾ ನೋಡ್ಕೊಳ್ಳಿ. ಇದು ಎರಡನೇ ಲಕ್ಷಣ. ಅಂದರೆ ನಿಮಗೆ ನಿಮ್ಮ ಬಗ್ಗೆನೂ ಕೇರ್ ಮಾಡುವ ಮನಸ್ಥಿತಿ ಇಲ್ಲ, ಕಾಳಜಿನೇ ಇಲ್ಲ. ಸೊ ಇದು ಎರಡನೇದು. ಸಾಮಾಜಿಕ ಸಂವಹನ, ಬೇರೆ ಬೇರೆ ಕಡೆ ಹೋಗೋದು, ಬೇರೆಯವ್ರ ಹತ್ರ ಮಾತಾಡೋದು ಏನು ಬೇಕಾಗಿಲ್ಲ. ನೀವಾಯ್ತು ನಿಮ್ಮ ಪಾಡಾಯಿತು, ಮನೆ ಒಳಗೆ ಆರಾಮಾಗಿ ಇದ್ಬಿಡೋಣ, ನನಗೆ ಯಾಕೆ ಬೇಕು ಈ ಜಗತ್ತು, ನಾನಾಯಿತು ನನ್ನ ಇದಾಯಿತು, ಒಂಥರ ವೈರಾಗ್ಯ ಅಂತ ಹೇಳ್ತಾರಲ್ಲ, ಆ ಥರ ಮನಸ್ಥಿತಿ ಬಂದಿದೆಯಾ? ಇದು ಮೂರನೇದು. ನಾಲ್ಕನೇದು, ಕುತೂಹಲ ಕಳೆದುಕೊಳ್ಳೋದು. ಈಗ ಹೊಸ ಹೊಸದನ್ನು ಕಲಿಬೇಕು ಅಂತ ಅನಿಸ್ತಾ ಇರುತ್ತೆ. ಕಲಿಬೇಕು ಅನ್ನೋದು ಬದುಕಿನ ಏನು ಬೆಳವಣಿಗೆಯ ಭಾಗ, ಅದು ಪರಿಪೂರ್ಣತೆಯತ್ತ ಕರ್ಕೊಂಡು ಹೋಗುತ್ತೆ. ಹಾಗೆ ನಿಮ್ಗೆ ಅನಿಸ್ತಾನೆ ಇಲ್ಲ ಏನಾದರೂ ಕಲಿಬೇಕು, ಹೊಸ ಹೊಸದು ನೋಡಬೇಕು, ಹೊಸದನ್ನು ಮಾಡಬೇಕು, ಎಕ್ಸ್ಪೆರಿಮೆಂಟ್ ಮಾಡಬೇಕು, ಈ ಥರ ಏನು ಅನ್ನಿಸ್ತಾನೆ ಇಲ್ಲ. ಅಂದರೆ ಅಲರ್ಟ್ ಆಗಿ ನಿಮಗೆ ಸಂತೋಷ ಕಡಿಮೆ ಆಗಿದೆ ಅಥವಾ ಸಂತೋಷ ಇಲ್ಲ. ಆಮೇಲೆ ಐದನೇದು, ನಗೋದೇ ಇಲ್ಲ. ಇತ್ತೀಚೆಗೆ ನಗೋದನ್ನೇ ಕಡಿಮೆ ಮಾಡಿಬಿಟ್ಟು ಗಂಭೀರವಾಗಿ ಸುಮ್ಮನೆ ಗಂಭೀರವಾಗಿ ಏನೋ ಒಂದು ಮಾಡಿಕೊಂಡು ನಾನಾಯಿತು ನನ್ನ ಪಾಡಾಯಿತು ಈ ಥರ ಇರ್ತಾರ. ಖಂಡಿತವಾಗ್ಲೂ ಇದು ಒಳ್ಳೆ ಲಕ್ಷಣ ಇಲ್ಲ. ಮಾನಸಿಕ ಆರೋಗ್ಯ ಸರಿಯಾಗಿಲ್ಲ, ಸಂತೋಷ ಇಲ್ಲ, ಯಾಕೋ ಆ ವ್ಯಕ್ತಿಗೆ ಜೀವನಕ್ಕೆ ಬೇಕಾದ ಸ್ಫೂರ್ತಿ ಇಲ್ಲ ಅಂತ ನೀವು ಅರ್ಥ ಮಾಡ್ಕೋಬೇಕು. ನಗೋದನ್ನು ಕಡಿಮೆ ಮಾಡಿದ್ರೆ, ನಗ್ತಾ ಇಲ್ಲ ಅಂತಂದರೆ. ಸೊ ಆರನೇದು, ತನ್ನನ್ನು ತಾನೇ ಹೇಳ್ಕೊಳ್ಳೋದು. ಚಿಕ್ಕ ಪುಟ್ಟ ಇದಕ್ಕೂ ಅಯ್ಯೋ ನಾನಿದ್ದೀನಿ ಒಂದು ವೇಸ್ಟು, ನಾನು ಏನಕ್ಕೂ ಪ್ರಯೋಜನ ಇಲ್ಲ, ನಾನು ಆ ಥರ ಈ ಥರ ಅಂತ ತಮ್ಮನ್ನು ತಾವೇ ಹಳ್ಕೊಳ್ಳೋದು. ಈ ಥರ ಹಳೆದುಕೊಳ್ಳೋದ್ರಿಂದ ಅವರ ಜೀವನದಲ್ಲಿ ಇನ್ನಷ್ಟು ಡಿಪ್ರೆಷನ್ನಿಗೆ ಹೋಗುವ ಸಾಧ್ಯತೆ ಇರುತ್ತೆ. ನಾನು ಡಿಪ್ರೆಷನ್ ಬಗ್ಗೆ ಮಾತಾಡ್ತೀನಿ ಮುಂದಿನ ವಾರ. ಇವತ್ತು ಈ ಸಂತೋಷ ಅನ್ನೋದು ಬಹಳ ಮುಖ್ಯ ಅಲ್ವಾ ಹೆಣ್ಮಕ್ಳೇ? ಈ ಸಂತೋಷ ಅನ್ನುವುದು ನಿಮ್ಮ ಜೀವನದಲ್ಲಿಲ್ಲ ಅಂತಂದರೆ ಇದನ್ನು ಬರಮಾಡ್ಕೊಳ್ಳೋದು ಹೇಗೆ? ಅದಕ್ಕಿಂತ ಮೊದಲು ಈ ಲಕ್ಷಣವನ್ನು ಪೂರ್ತಿಯಾಗಿ ನೋಡ್ಕೊಬಿಡೋಣ. ಕನಸು ಕಾಣೋದಿಲ್ಲ. ಹೆಣ್ಣು ಮಕ್ಕಳು ಅಂದರೆ ಕನಸು, ಕನಸನ್ನು ಎಲ್ಲರಿಗೂ ಕಾಣಿಸ್ತಾ, ತಾವು ಕನಸು ಕಾಣ್ತಾ, ನನಗೆ ಆ ಒಳ್ಳೆ ಸೀರೆ ಉಟ್ಕೋಬೇಕು, ಆ ಥರ ಡ್ರೆಸ್ ಮಾಡ್ಕೊಬೇಕು, ಇನ್ನೇನೋ ಮಾಡಬೇಕು, ನಮ್ಮ ಮನೆಯವರು ಆ ಥರ ಆಗಬೇಕು, ನಮ್ಮನೆ ಸ್ವಂತ ಮನೆ ಕಟ್ಸ್ಕೋಬೇಕು, ನಮ್ಮ ಕಾರ್ ಬೇಕು, ಈ ಥರ ಏನೇನೋ ಕನಸುಗಳನ್ನು ಇಟ್ಟುಕೊಂಡು ಇದ್ದು ಬದ್ದವ್ರನ್ನೆಲ್ಲ ಆ ಕನಸಿಗೆ ಪ್ರೋತ್ಸಾಹ ಕೊಡ್ತಾ, ತಾವೂ ಆ ಒಂದು ಕನಸಿಗೋಸ್ಕರ ಕೆಲಸ ಮಾಡ್ತಾ ಬದುಕುವುದು ಹೆಣ್ಣು ಮಕ್ಕಳ ಒಂದು ಸ್ವಭಾವ. ಆ ಸ್ವಭಾವ ಮರೆಯಾಗಿದೆ ಅಂತಂದರೆ ತಿಳ್ಕೊಳ್ಳಿ, ಆ ಹೆಣ್ಣು ಮಗಳಿಗೆ ಏನೋ ಸಮಸ್ಯೆ ಆಗಿದೆ. ಏನು ಸಮಸ್ಯೆ ಆಗಿದೆ? ಯಾಕೆ ಅವಳ ಜೀವನದಲ್ಲಿ ಸಂತೋಷ ಇಲ್ಲ? ಆ ಸಂತೋಷವನ್ನು ಕಂಡುಕೊಳ್ಳೋದು ಹೇಗೆ?
ಇದು ಬಹಳ ಮುಖ್ಯ. ಮೊಟ್ಟ ಮೊದಲನೇದಾಗಿ ಈ ಲಕ್ಷಣವನ್ನು ಅರ್ಥ ಮಾಡಿಕೊಂಡು ಒಮ್ಮೆ ಜೋರಾಗಿ ಅತ್ತು ಬಿಡುವುದು ಬಹಳ ಮುಖ್ಯ. ತುಂಬ ಸರಿ ಅಳುನೂ ಬರ್ದೋದಷ್ಟು ಕೋಲ್ಡ್ ಆಗಿಬಿಟ್ಟಿರ್ತೀರ, ಅಷ್ಟು ಕೋಲ್ಡ್ ಆಗಿಬಿಟ್ಟಿರ್ತೀರ. ಅದು ಒಳ್ಳೆಯದಲ್ಲ. ಅಷ್ಟು ಕೋಲ್ಡ್ ಆಗುವ ಅವಶ್ಯಕತೆ ಇಲ್ಲ. ನಿಮ್ಮ ಜೀವನದಲ್ಲೂ ಒಂದು ಬೆಳಕಿದೆ, ನಿಮ್ಮ ಜೀವನದಲ್ಲೂ ನೀವಿದ್ದೀರಾ, ಬದುಕಿದ್ದೀರಾ. That is a wonderful thing ಅಲ್ವಾ? ನೋಡಿ, ಕೊರೋನಾ ಬಂತು, ಯುದ್ಧ ಆಯಿತು, ಅಯ್ಯೋ ಕೇಳಬೇಡಿ, ಮತ್ತೆ ನಾನು ಸತ್ತೋಗಿದ್ರೆ ಒಳ್ಳೇದಿತ್ತೇನೋ ಅಂತ ಹೇಳುವ ಹೆಣ್ಣು ಮಕ್ಕಳು ಇದ್ದಾರೆ. ಅದು ಒಳ್ಳೇದಲ್ಲ, ಅದು ಮಾನಸಿಕ ಖಿನ್ನತೆಯ ಲಕ್ಷಣ ಆಗಿರುತ್ತೆ. ಅದಕ್ಕೆ ನಾನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ದಯವಿಟ್ಟು ಆ ಥರ ಏನಾದರೂ ನೀವು ಯೋಚನೆ ಮಾಡ್ತಾ ಇದ್ರೆ ಅದು ತಪ್ಪು. ದಯವಿಟ್ಟು ಅದನ್ನು ಮಾಡಬೇಡಿ. ಅದನ್ನು ಮೀರಿ ನಿಮ್ಗೆ ಇಷ್ಟೇ ಲಕ್ಷಣ ಕಾಣಿಸ್ತಾ ಇದೆ ಅಂತಂದರೆ ನೀವು ನಿಮ್ಮನ್ನೇ ನೀವು ಸರಿ ಮಾಡಿಕೊಳ್ಳುವ ಹಂತದಲ್ಲಿ ಇದ್ದೀರಾ ಅಂತ ಅರ್ಥ. ಅದಕ್ಕೆ ಇವತ್ತೇ ಎಚ್ಚೆತ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ವರ್ಕೌಟ್ ಮಾಡಿ. ಯಾಕೆ ನಿಮಗೆ ದುಃಖ ಆಗಿದೆ, ಯಾಕೆ ನಿಮಗೆ ಸಂತೋಷ ಆಗ್ತಾ ಇಲ್ಲ, ನಿಮ್ಮ ಜೀವನದಲ್ಲಿ ಎಲ್ಲಿ ಸಂತೋಷ ರಾಹಿತ್ಯ ಆಗಿದೆ, ನಿಮ್ಮ ಕನಸು ಎಲ್ಲಿ ಒಡೆದೋಗಿದೆ, ನಿಮ್ಮ ಹೃದಯ ಎಲ್ಲಿ ಒಡೆದೋಗಿದೆ, ನೀವು ಯಾಕೆ ಈ ಥರ ಆಗ್ಬಿಟ್ಟಿದ್ದೀರಾ, ಅಹಲ್ಯೆ ಅಂತೆ ಕಲ್ಲು ಥರ ಯಾಕೆ ಆಗ್ಬಿಟ್ಟಿದ್ದೀರಾ, ಯೋಚನೆ ಮಾಡಿ. ನಿಮ್ಮ ಮನಸ್ಸು ಯಾಕೆ ಸ್ಪಂದನೆಯನ್ನೇ ಕಳ್ಕೊಂಡ್ಬಿಟ್ಟಿದೆ, ಯೋಚನೆ ಮಾಡಿ. ನಿಮ್ಮ ಎಲ್ಲ ಕನಸುಗಳು ಮುರಿದು ನಿಮ್ಮನ್ನು ಏನು ನಿಮ್ಮ ಒಳಗಡೆಯ ಎಲ್ಲ ಶಕ್ತಿನೂ ಶಾಟರ್ ಆಗೋಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಎಲ್ಲಿ ಯಾಕೆ ಹಾಗಾಗಿದೆ ಯೋಚನೆ ಮಾಡಿ. ಯಾಕೆ ಯೋಚನೆ ಮಾಡಬೇಕು ಅಂತಂದರೆ, ನಿಮ್ಮ ಆತ್ಮ ಮಂಥನವೇ ನಿಮಗೆ ಎಷ್ಟೋ ಸಾರಿ ನಿಮ್ಮ ಜೀವನದ ಸತ್ಯವನ್ನು ತೋರಿಸಿ ಬೆಳಕನ್ನು ಬೀರಿ ನಿಮ್ಮನ್ನು ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗ್ಬೋದು. ಅದೇ ಅಂತರಂಗದ ಅರಿವು. ಆ ಅರಿವು ನಿಮ್ಮೊಳಗೆ ಬರಲಿ ಅಂತ ನಾನು ಈ ಎಪಿಸೋಡ್ನ ಮಾಡಿರೋದು. ಸೊ ನಿಮಗೆ ಸಂತೋಷ ಕಡಿಮೆ ಆಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳೋದೆ ಈ ಬೆಳಕಿನ ಕಿರಣಕ್ಕೆ ನೀವು ಓಪನ್ ಮಾಡುವ ಕಿಟಕಿ. ಆ ಕಿಟಕಿಯನ್ನು ಓಪನ್ ಮಾಡಿದ್ದೀವಿ ಅಂತ ಅನ್ಕೊಳ್ತೀನಿ. ಈ ಕಿಟಕಿಯಿಂದ ನೀವು ಬಂದ ಒಂದು ಬರುವಂತಹ ಈ ಬೆಳಕಿದೆಯಲ್ಲ, ಸೆಲ್ಫ್ ಅವೇರ್ನೆಸ್, ಸ್ವ ಅರಿವು, ಅದರಿಂದಾಗಿ ನೀವು ಇವತ್ತಿನಿಂದ ಸ್ವಲ್ಪ ನಗೋದಕ್ಕೆ ಪ್ರಯತ್ನ ಮಾಡಿ. ಕೆಲವೊಂದು ಸರಿ ಏನು ಗೊತ್ತಾ, ಅಳು ಅಳಿಸ್ತಾನೆ ಇರುತ್ತೆ, ನಗು ನಗಿಸ್ತಾನೆ ಇರುತ್ತೆ. ನೀವು ಪ್ರಯತ್ನ ಪೂರ್ವಕವಾಗಾದ್ರೂ ಸರಿ ನಗೋದಕ್ಕೆ ಪ್ರಯತ್ನ ಮಾಡಿ. ಇದು ಒಂದನೇದು. ಎರಡನೇದು, ಇವತ್ತಿಂದ ಉಗುರು ತೆಕ್ಕೊಳ್ಳಿ, ನೀಟಾಗಿ ಕೂದಲು ಬಾಚ್ಕೊಳ್ಳಿ, ಆದಷ್ಟು ಪ್ರಯತ್ನ ಪಟ್ಟು ಅದೆಲ್ಲ ಸ್ವಚ್ಛವಾಗಿರಿ. ಈ ಥರ ನಿಮ್ಮನ್ನು ನೀವು ಕೇರ್ ಮಾಡ್ಕೊಳ್ಳಿ. ಮೂರನೇದು, ನೀವು ಎಲ್ಲ ಕಡೆ ಹೊರಗಡೆ ಎಲ್ಲ ಸುತ್ತಾಡೋದಕ್ಕೆ ಶುರು ಮಾಡಿ, ಅಕ್ಕಪಕ್ಕದವ್ರ ಮನೆ ಮಾತಾಡಿ, ಫೋನಲ್ಲಿ ಮಾತಾಡಿ, ನಿಮ್ಮ ವಿಡಿಯೋ ಕಾಲ್ ನೋಡ್ತೀರಲ್ಲ, ಸುಮ್ಮನೆ ಬ್ರೌಸ್ ಮಾಡ್ತಿರ್ತೀರಲ್ಲ, ಅದೇನು ತಲೆಗೆ ಹೋಗುತ್ತೋ ಇಲ್ವೋ ಅದೆಲ್ಲ ಹೋಗಿಸಿ. ಎಲ್ಲಕ್ಕಿಂತ ಮುಖ್ಯ ಆಗಿ ನಿಮಗೆ ಆರ್ಥಿಕವಾಗಿಯೋ ಸಾಮಾಜಿಕವಾಗಿಯೋ ನಿಮ್ಮ ವೈಯಕ್ತಿಕ ಸಂಬಂಧದಲ್ಲಿಯೋ ನಿಮ್ಗೆ ಎಲ್ಲಿ ನೋವಾಗಿದೆ ಆ ನೋವನ್ನು ಆ ನೋವು ಕೊಟ್ಟವ್ರ ಜೊತೆ ಹಂಚ್ಕೊಳ್ಳಿ. ತುಂಬ ಸಾರಿ ಏನಾಗುತ್ತೆ ಗೊತ್ತಾ, ಏನೋ ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಏನೋ ಅಂದ್ಕೊಂಡಿರ್ತೀರ ಆಗ್ತಾ ಇಲ್ಲ ಅಂದ ತಕ್ಷಣ ಆ ಮನಸ್ಸು ತುಂಬ ನೊಂದು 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 ಒಳಗಡೆ ಹೀಗೆ ಸಾಕು ಅಂತ ಬಾಗಿಲು ಹಾಕೊಂಡ್ಬಿಡುತ್ತೆ. ಅದು ತಪ್ಪು ನಿಮ್ದಾಗಿರಲ್ಲ. ಅಂಥ ಸಂದರ್ಭದಲ್ಲಿ ನೀವು ಮತ್ತೆ ಈ ಎಲ್ಲವನ್ನ ಕುಡುಗಿ ಫೀನಿಕ್ಸ್ನಂತೆ ಎದ್ಕೊಬೇಕಾಗತ್ತೆ. ಹಾಗೆ ಫೀನಿಕ್ಸ್ನಂತೆ ಎದ್ಕೊಳ್ಳೋದಕ್ಕೆ ನಿಮ್ಮ ಪ್ರಯತ್ನ ಬೇಕಾಗತ್ತೆ. ಎಷ್ಟೋ ಸಾರಿ ಎಲ್ಲ ಮುಗಿದೋಗಿದೆ ಅಂತ ಹೀಗೆ ಬಿದ್ದು ಹೋಗಿರುತ್ತೆ ಮನಸ್ಸು, ನಾನು ಏನು ಮಾಡೋದೇ ಇಲ್ಲ ಅಂತ ಸ್ಟ್ರೈಕ್ ಮಾಡುತ್ತೆ ಮನಸ್ಸು. ಅಂಥ ಸಂದರ್ಭದಲ್ಲಿ ನಗಿ, ಹೊರಗಡೆ ಓಡಾಡಿ, ಬಲವಂತವಾಗಾದ್ರೂ ಸರಿ ನಿಮ್ಮನ್ನು ನೀವು ಪ್ರೀತಿಸೋದಕ್ಕೆ ಶುರು ಮಾಡಿ. ಅದ್ರ ಬಗ್ಗೆ ನಾನು ಗುರುವಾರ ಮಾತಾಡ್ತೀನಿ, ನಿಮ್ಮನ್ನು ನೀವು ಪ್ರೀತಿಸೋದ್ರ ಬಗ್ಗೆ. ಇವತ್ತು ಮನಸ್ಸಿನ ಬಗ್ಗೆ ಮಾತಾಡ್ತಿರೋದ್ರಿಂದ ನಿಮ್ಮ ಮನಸ್ಸನ್ನು ಪ್ಲೀಸ್ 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 ಸಾಂತ್ವನ ಮಾಡಿ, ಪ್ರೀತಿ ಮಾಡಿ. ಆ ಮನಸ್ಸಿಗೆ ಹೇಳಿ, it's okay, ನಿನ್ಗೆ ಗಾಯ ಆಗಿದೆಯಾ, ನೋವಾಗಿದೆಯಾ, ಒಂದು ಚಾನ್ಸು ನಿಮಗೆ ಸಿಗ್ಬೋದು. ಹೇಗೆ ನಾಯಿ ತನ್ನ ಅಗಳು ಸಿಗುತ್ತೆ ಅಂತ ತಿಳಿದು ಕುಡಿತಾ ಹೋಗುತ್ತಂತೆ, ಹಾಗೆ ನೀವು ಅಷ್ಟೇ ಜೀವನದಲ್ಲಿ ಹೋಪ್ ಕಳ್ಕೊಬಾರ್ದು. ಆಯಿತು, ನಿಮ್ಗೆ ಎಷ್ಟೋ ನೋವುಗಳನ್ನು ಕೊಟ್ಬಿಟ್ಟಿದ್ದಾರೆ, ನಿಮ್ಮ ಸಂಬಂಧಿಕರು ಕೊಟ್ಟಿದ್ದಾರೆ, ನಿಮ್ಮ ಗಂಡ ಕೊಟ್ಟಿದ್ದಾರೆ, ನಿಮ್ಮ ಹೆಂಡತಿ ಕೊಟ್ಟಿದ್ದಾರೆ, ಮಕ್ಕಳು ಕೊಟ್ಟಿದ್ದಾರೆ. ಯಾರು ಎಷ್ಟೇ ನೋವು ಕೊಟ್ಟರು ಆ ನೋವನ್ನು ನುಂಗಿದ ವಿಷಕಂಠನ ಥರ ನೀವು ನಗೋದನ್ನು ಕಾಣಬೇಕು. ಯಾಕೆಂದರೆ ನೋವಿಲ್ಲದ ಬದುಕಿಲ್ಲ, ನೋವಿಲ್ಲದ ಜಗತ್ತಿಲ್ಲ. ನೋವಿದ್ರೇನೆ ಆ ನಲಿವಿನ ಸಂತೋಷ ಗೊತ್ತಾಗೋದು. ಸೊ ನೀವೀಗ ನಲಿಯೋದಕ್ಕೆ ನಿಮ್ಮ ಗರಿಗಳನ್ನು ಬಿಚ್ಚುವ ಮಯೂರದ ಹಾಗೆ ಆಗಬೇಕು ನೀವು. ಆ ಮಯೂರ ನೋಡಿದ್ದೀರಾ ನೀವು? ಅದಕ್ಕೆ ಒಂದು ಸೀಸನ್ ಅದು, ಅದ್ರ ಜೀವನದಲ್ಲಿ ಒಂದು ಸೀಸನ್, ಎಲ್ಲ ರೆಕ್ಕೆ ಹುಕ್ಕ ಎಲ್ಲ ಕಿತ್ತಾಕೊಂಡು ಅಸಹ್ಯವಾಗಿ ಕಾಣುವ ದಿನ ಇದೆ. ಹಾಗೆ ಮಳೆ ಬರುತ್ತೆ, ಮಳೆ ಬರುವ ಹೊತ್ತಿನಲ್ಲಿ ಆ ತನ್ನ ಸಂಗಾತಿಯನ್ನ ಸೇರಬೇಕು ಅಂತ ಪ್ರಕೃತಿಗೆ ಒಂದು ನಿಯಮ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಮತ್ತೆ ಗರಿಗಳು ಮೂಡಿ ಆ ಗರಿ ಎಲ್ಲ ಬಿಚ್ಚಿ ಅದು ನವಿಲಂತೆ ನರ್ತನ, ನವಿಲಾಗಿ ನರ್ತನ ಮಾಡೋದಿದೆಯಲ್ಲ, ಅದು ಅದರ ಜೀವನದ ಕಾಲ. ಹಾಗೆ ಗರಿ ಬಿಚ್ಚುವ, ಗರಿ ಉದುರು ಹೋಗುವ ಈ ಜೀವನಕ್ಕೆ ನಾವು ತೆರೆದುಕೊಳ್ತಾ ಹೋಗಬೇಕು. ನಾವು ಮುಕ್ತವಾಗಿ ಅದನ್ನು ಸ್ವೀಕರಿಸ್ತಾ ಹೋಗಬೇಕು. ಮನಸ್ಸನ್ನು ಕಲ್ಲು ಮಾಡ್ಕೊಂಡ್ಬಿಟ್ರೆ ಅದರಿಂದ ನಿಮಗೂ ಪ್ರಯೋಜನ ಇಲ್ಲ, ಬೇರೆಯವರಿಗೂ ಪ್ರಯೋಜನ ಇಲ್ಲ. ಬದುಕಿನ ಜೀವನದ ದಿನಗಳು ಸುಮ್ಮನೆ ವ್ಯರ್ಥ ಆಗ್ತಾ ಹೋಗ್ತಾ ಇರ್ತವೆ. ಆದ್ದರಿಂದ ನನ್ನ ಪ್ರೀತಿಯ ಸ್ನೇಹಿತರೆ, ಇವತ್ತಿಂದ ನಿಮ್ಮ ಬದುಕನ್ನು ಬದಲಾಯಿಸ್ಕೋದಕ್ಕೆ ದಯವಿಟ್ಟು ಪ್ರಯತ್ನ ಮಾಡಿ. ನಿಮ್ಮೊಳಗಡೆಯಿಂದ ಪ್ರಯತ್ನ ಮಾಡಿ. ನಿಮ್ಮೊಳಗಡೆ ಸಂತೋಷ ಇಲ್ಲ ಅನ್ನೋದನ್ನು ನಾನು ಹೇಳಿದ್ದೀನಲ್ಲ, ಲಕ್ಷಣಗಳನ್ನು ನೀವು ನೋಡಿದಾಗ ಹೌದು ಅಂತ ಒಪ್ಪಿಕೊಂಡು ಅದನ್ನು ತಿದ್ದುಕೊಳ್ಳಿ.
ಆವಾಗ ನಿಧಾನವಾಗಿ ನಿಮ್ಮೊಳಗೆ ಧನಾತ್ಮಕ ಬದಲಾವಣೆ ಬರ್ತಾ ಹೋಗುತ್ತೆ. ಆ ಬದಲಾವಣೆ ನಿಮ್ಮ ಜೀವನದ ಹೊರಗಡೆ ಕಾಣಿಸ್ತಾ ನಿಮ್ಮ ಬದುಕು ಸಂತೋಷದತ್ತ ಸಾಗುತ್ತೆ, ಆತ್ಮತೃಪ್ತಿಯತ್ತ ಸಾಗುತ್ತೆ, ನೆಮ್ಮದಿಯಿಂದ ಸಾಗುತ್ತೆ. ಆಮೇಲೆ ಕನಸನ್ನು ಕಾಣೋದನ್ನು ನಿಲ್ಲಿಸಬೇಡಿ, ಹೊಸ ಹೊಸ ಕನಸನ್ನು ಹುಟ್ಟಿಸ್ಕೊಳ್ಳಿ, ಆಯಿತಾ? ಅದಾಗಲೇ ನಿಮಗೆಲ್ಲ ಸಿಕ್ಕಿದೆ ಅನ್ಸಂದರೆ ಹೊಸದನ್ನು ಕಾಣಿ. ಇರುವುದಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಅಂತ ಕವಿ ಹೇಳ್ಬಿಟ್ರು. ಅದನ್ನು ನೆಗೆಟಿವ್ ಆಗಿ ತುಂಬ ಸರಿ ಹೇಳ್ತಾರೆ, ಆದರೆ ನಾನು ಹೇಳ್ತೀನಿ ಅದು ನೆಗೆಟಿವ್ ಅಲ್ಲ. ಹಾಗೆ ಇರದುದರೆಡೆಗೆ ತುಡಿತಾ ಹೋಗೋದೇ ಇದೆಯಲ್ಲ, ಅದು ಮನುಷ್ಯನ ಸಂತೋಷದ ಮೂಲ, ಸಂತೋಷದ ಲಕ್ಷಣ. ಅವನು ಸಂತೋಷವಾಗಿದ್ರೇನೆ ಎಸ್ ನಾನೇನೋ ಮಾಡಬೇಕು, ಏನು ಮಾಡಬೇಕು, ಇದಲ್ಲ ಇದು ಇದಲ್ಲ ಇದಲ್ಲ ಏನೇನೋ ಮಾಡಬೇಕು, ಈ ಥರ ಅನ್ನಿಸ್ತಾ ಇರುತ್ತೆ. ಹಾಗೆ ಅನ್ನಿಸದೆ ಹೋದರೆ ನೀವು ಸ್ಟ್ಯಾಗ್ನೆಟ್ ಆಗಿಬಿಟ್ಟಿದ್ದೀರಾ, ಕಲ್ಲಾಗ್ಬಿಟ್ಟಿದ್ದೀರಾ, ನಿಮ್ಮೊಳಗಡೆ ಆ ಸಂತೋಷ ಕಳೆದು ಹೋಗಿದೆ ಅನ್ನುವುದು ಅರಿವಾಗುತ್ತೆ. ಅದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಉಪಯುಕ್ತ ಆಯ್ತಾ? ಏನಾದರೂ ಹೊಸ ಹೊಳಹು ಸಿಗ್ತಾ? ಖುಷಿ ಆಯ್ತಾ? ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.